ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸವಿತಾ ಗೌಡ. ನಾನಿಲ್ಲಿ ಏನು ತೋರಿಸ್ಲಿಕ್ಕೆ ಇವತ್ತು ಬಂದಿದ್ದೀನಿ ಅಂದರೆ, ಜುಲೈ ಒಂದು ಡಾಕ್ಟರ್ ಡೇಸ್ ಇರೋದ್ರಿಂದ ನನ್ನ ಮಗನಿಗೆ ಡಾಕ್ಟರ್ಸ್ ಆಗುವಂತಹ ಒಂದನ್ನು ಪಾರ್ಟನ್ನು ಕೊಟ್ಟಿದ್ದಾರೆ. ಅಂದರೆ ಡರ್ಮಟಾಲಜಿಸ್ಟ್ ಡಾಕ್ಟರ್ ಆಗಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಮನೆಯಲ್ಲೇ ರೆಡಿ ಮಾಡ್ಕೊಬರೋಕ್ಕೆ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಈ ಮಾರ್ಕೆಟಲ್ಲಿ ಸಿಗುವಂತಹ ಈ ಕಿಟ್ ಪ್ಲಾಸ್ಟಿಕ್ ತಗೊಬಂದು ಅವ್ರಿಗೆ ಕೊಡೋಕ್ಕಿಂತ ನಾವೇ ಅವ್ರಿಗೆ ಮುಂದೆ ರೆಡಿ ಮಾಡಿಕೊಟ್ರೆ ಅವ್ರಿಗೊಂದು ಖುಷಿ ಅಲ್ವಾ? ನಮ್ಮ ಮನೇಲೂ ನಮ್ಮ ಪಪ್ಪ ನಮ್ಮ ಮಮ್ಮಿ ಈ ಥರ ನನಗೋಸ್ಕರ ಕಷ್ಟಪಟ್ಟು ಮಾಡಿಕೊಡ್ತಾರಂತ. ಅದಕ್ಕೋಸ್ಕರ ಅವನೊಂದು ಸಮಾಧಾನ ಆಗಬೇಕು ಅಂತ ನಾವಿವತ್ತು ಸ್ಟೆಥಾಸ್ಕೋಪು ಮತ್ತು ಡಾಕ್ಟರು ಅದು ಹಿಡ್ಕೊಂಡ್ರೆ ಮತ್ತು ಕೋಟ್, ವೈಟ್ ಕೋಟ್ ಹಾಕ್ಕೊಂಡ್ರಷ್ಟೇ ನಾವೊಂದು ಐಡೆಂಟಿಫೈ ಮಾಡ್ಬೋದು, ಮಕ್ಕಳಿಗೂ ಒಂದು ಗೊತ್ತಾಗತ್ತೆ. ಅದಕ್ಕೋಸ್ಕರ ಆ ಥರ ಒಂದು ಸ್ಟೆಟಾಸ್ಕೋಪು ಮತ್ತು ವೈಟ್ ಕೋಟನ್ನು ರೆಡಿ ಮಾಡಿಬಿಟ್ಟು ಇವತ್ತು ನಾಳೆ ಸ್ಕೂಲ್ಗಾಗಿ ಕಳಿಸ್ತಾ ಇರೋದು. ಅದನ್ನು ಯಾವ ರೀತಿ ನಾವು ಮಾಡಿದ್ದೀವಿ ಅಂತ ನಿಮಗೆ ಸಿಂಪಲಾಗಿ ತೋರಿಸ್ತೀನಿ, ಬನ್ನಿ. ಫಸ್ಟ್ ಇಲ್ಲಿ ವಾಟರ್ ಲೆವೆಲ್ ಅನ್ನುವಂಥ ಎರಡು ಒಂದು ಮೀಟ್ರ್ ಆಗೋಷ್ಟು, ಒಂದು ಮೀಟ್ರು ಬೇಡ, ಒಂದು ಅರ್ಧ ಮೀಟ್ರ್ ಆಗೋಷ್ಟು ತೊಗೊಂಡು ಅದನ್ನು ಕಟ್ ಮಾಡಬೇಕು ಸರಿ ಲೆವೆಲಾಗಿ. ವಾಟರ್ ಲೆವೆಲ್ ಅಂತ ಹೇಳಿದ್ರು. ಆಮೇಲೆ ಒಂದು ಬಲೂನು, ಬ್ಲ್ಯಾಕ್ ಥರ ಗಮ್ ಟೇಪು, ನೆಕ್ಸ್ಟು ಈ ಥರ ಅಗಲವಾಗಿರುವಂಥ ಒಂದು ಕ್ಯಾಪು. ನಾ ಇಲ್ಲಿ ಕ್ರೀಮ್ ಕ್ಯಾಪ್ ತೊಗೊಂಡಿದ್ದೀನಿ, ನೀವು ಅದೇ ಥರ ಅಗಲವಾಗಿರುವಂಥ ಬಾದಾಮು, ದೂದ್ ಕೋಲ್ಡ್ ಈ ಥರ ಎಲ್ಲ ಬರುತ್ತಲ್ಲ, ಆ ಥರ ತೊಗೊಂಡ್ರು ಓಕೆ. ನಂತರ ತಂತಿ, ಯಾವುದಾದ್ರೂ ಗಟ್ಟಿಯಾದಂತಹ ತಂತಿ, ನಾನಿಲ್ಲಿ ಗ್ರೀನ್ ಕಲರ್ ತೊಗೊಂಡಿದ್ದೇನಲ್ಲ, ಅದು ಶೇಪ್ ಬರಬೇಕು ನಮಗೆ ಯು ಥರ. ಅದಕ್ಕೋಸ್ಕರ ಗಟ್ಟಿಯಾಗಿರುವಂಥ ಒಂದು ತಂತಿ ವಯರು ತೊಗೋಬೇಕು. ನಂತರ ಇದನ್ನು ಈ ಪೈಪ್ ಇರುತ್ತಲ್ಲ, ಕಟ್ ಮಾಡ್ಕೊಂಡಿರುವಂಥ ವಾಟರ್ ಲೆವೆಲ್ ಪೈಪನ್ನು ಅರ್ಧಕ್ಕೆ ನಾವು ಅಳತೆ ಮಾಡಿಬಿಟ್ಟು ಅಲ್ಲಿ ತೂತು ಮಾಡಬೇಕು. ಪೂರ್ತಿ ಕಟ್ ಮಾಡಬಾರ್ದು, ಒಳಗೆ ಅದ್ರ ಒಳಗೆ ಪೈಪು ಹೋಗಬೇಕು. ಎರಡು ಪೈಪ್ ಒಳಗೆ ಆ ಕಡೆ ಈ ಕಡೆ ಶೇಪ್ ಬರೋ ಥರ ಮಾಡಿಕೊಂಡು ನಾವು ಇಲ್ಲಿ ಮಾಡ್ತಾ ಇದ್ದಾರಲ್ಲ ನಮ್ಮ ಮನೆಯವರು, ಆ ಥರ ಮಾಡಬೇಕು. ಎರಡು ಕಡೆಯೂ ನಾವು ಹೋಲ್ ಮಾಡಿಬಿಟ್ಟು ಅದನ್ನು ಒಳಗೆ ಹಾಕಬೇಕು. ಆಮೇಲೆ ಈ ಥರ ಶೇಪು ಬರತ್ತೆ ಅದು. ಈ ಥರ ಶೇಪ್ ಬಂದರೆ ಅರ್ಧ ನಮಗೆ ಸ್ಟೆಥಾಸ್ಕೋಪ್ ರೆಡಿ ಆಗುತ್ತೆ. ಇವಾಗ ಏನು ಮಾಡಬೇಕು, ನಾವು ತೊಗೊಂಡಿರುವಂತಹ ಕ್ಯಾಪ್ ಇರುತ್ತಲ್ಲ, ಯಾವುದಾದ್ರೂ ಕ್ಯಾಪ್ ಒಳಗೆ ಎರಡು ಹೋಲ್ ಮಾಡ್ಕೋಬೇಕು. ಹತ್ತತ್ರ ಎರಡು ಹೋಲ್ ಮಾಡಿಕೊಂಡು ಅದನ್ನು ಎರಡು ಪೈಪನ್ನು ನಾವು ಅದಕ್ಕೆ ಒಳಗಿಂದ ಒಕ್ಕಿಸ್ಬೇಕು. ಈ ರೀತಿ ಮಾಡ್ತಾಯಿದ್ದರೆ ಒಂದೇ ಲೆವೆಲ್ ಬರೋ ಥರ ಅಡ್ಜಸ್ಟ್ ಮಾಡಿಬಿಟ್ಟು ಹಾಕಬೇಕು. ಆಮೇಲೆ ತೊಗೊಂಡಿರುವಂಥ ಬಲೂನ್, ನೀವು ಯಾವ ಕಲರ್ ಬೇಕಾದರೂ ತೊಗೋಬೋದು. ಆ ಬಲೂನ್ ಒಳಗೆ ಇದನ್ನು ಹಾಕ್ಬಿಟ್ಟು ರೌಂಡಾಗಿ ಸುತ್ತಬೇಕು. ರಬ್ಬರ್ ಮೂಲಕ ಅದನ್ನು ಗಟ್ಟಿಯಾಗಿ ಸುತ್ತಬಿಟ್ಟು ನಾವು ಅದಕ್ಕೆ ಟೇಪ್ ಹಾಕಬೇಕು. ಬ್ಲ್ಯಾಕ್ ಥರ ಟೇಪ್ ತೊಗೊಂಡ್ರೆ ಒಂದು ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿರತ್ತೆ ಅಂತ.
ನಿಮ್ಗೆ ಯಾವುದಾಯ್ತು ಅದು ತೊಗೋಬೋದು. ಈ ರೀತಿ ಅದು ಶೇಪು ಮಿಡ್ಲಲ್ಲಿ ನಮಗದು ತಂತಿ ಕಾಣಿಸ್ಬಾರ್ದು, ಮತ್ತು ಎರಡು ಪೈಪನ್ನು ನಾವು ಸೇರಿಸಿದ್ದೀವಿ ಅನ್ನೋದು ಗೊತ್ತಾಗಬಾರ್ದು. ಅದಕ್ಕೋಸ್ಕರ ಅಲ್ಲಿ ವಾಯ್ ಥರ ಅದು ಮೇಲಿರುವಂಥ ವಿ ಶೇಪ್ಗೆ ಕೆಳಗಡೆ ಒಂದು ಲೈನ್ ಬರೋ ಥರ ನಾವು ಟೇಪ್ ಸುತ್ತಿದ್ರೆ ಅದು ಶೇಪ್ ನೋಡೋಕ್ಕೂ ಚೆನ್ನಾಗಿರತ್ತೆ, ಲುಕ್ಕು ಅನಿಸತ್ತೆ. ಈ ರೀತಿ ಮಾಡಿದ್ಮೇಲೆ ನೆಕ್ಸ್ಟು ಮಿಡ್ಲಲ್ಲಿ ಅಲ್ಲಿ ಅಲ್ಲಿ ನಾವು ಒಂದೆರಡು ಕಡೆ ಮಾರ್ಕ್ ಮಾಡ್ಕೋ ಥರ ಎರಡು ಪೈಪನ್ನು ಜೋಡಿಸ್ಬಿಟ್ಟು ಹಾಕಿದರೆ ಈ ರೀತಿ ಶೇಪು ಬರುತ್ತೆ. ಫೈನಲಾಗಿ ಸ್ಟೆಟಾಸ್ಕೋಪು ನಮಗೆ ರೆಡಿ ಆಯಿತು. ಆಮೇಲೆ ನಾನು ಇಲ್ಲಿ ನನ್ನ ಬ್ರದರ್ದು ಹಳೆ ಯೂನಿಫಾರ್ಮ್ ಇರುತ್ತಲ್ಲ ವೈಟು, ಅದನ್ನು ಕಟ್ ಮಾಡಿಬಿಟ್ಟು ನನ್ನ ಮಗನ ಸೈಜಿಗೆ ಯಾವ ರೀತಿ ಆ ಸೈಜ್ ಬೇಕೋ ಅದನ್ನು ಕಟ್ ಮಾಡಿ ಕೆಳಗಡೆ ಉಳಿದಿರುವಂಥ ಬಟ್ಟೆಯನ್ನು ಆ ಕಡೆ ಈ ಕಡೆ ಎರಡು ಪಾಕೆಟ್ ಮಾಡಿದ್ದೀನಿ. ಫೈನಲಾಗಿ ಸ್ಟೆತಾಸ್ಕೋಪು ಮತ್ತು ಕೋಟ್ ಎರಡು ರೆಡಿಯಾಗಿದೆ. ಯಾವ ರೀತಿ ಕಾಣುತ್ತೆ ಅಂತ ಸುಮ್ಮನೆ ಟ್ರಯಲ್ ಮಾಡಿ ನೈಟು ನೋಡಿದ್ವಿ. ಈ ಥರ ಒಂದು ಶೇಪಿಗೆ ಬಂದಿದೆ, ಡಾಕ್ಟ್ರು ಅನ್ನುವಂಥ ಒಂದು ಶೇಪಿಗೆ ಬಂದಿದೆ. ಅವನಿಗೂ ಖುಷಿ ಆಯಿತು ಮಾಡಿಕೊಂಡು. ಇದೇ ಥರ ಮಾಡಿಕೊಂಡು ಅವ್ರ ಪಪ್ಪಗೆಲ್ಲ ಚೆಕ್ ಮಾಡ್ಕೊತು ಖುಷಿ ಆಯಿತು ಅವನಿಗೆ ನಾವು ಮಾಡಿಕೊಟ್ಟಿರೋದು. ನಾವು ಮಾರ್ಕೆಟಲ್ಲಿ ತೊಗೊಬಂದು ಕಾಮನಾಗಿ ಎಲ್ಲದೂ ಆಟ ಸಾಮಾನನ್ನು ನಾವು ತಂದು ಕೊಡ್ತೀವಿ. ಅದಕ್ಕಿಂತ ಈ ರೀತಿ ಮನೇಲಿ ಮಾಡಿಕೊಟ್ರೆ ನಾವು ಅವರಿಗಂತಲೇ ಆಟ ಆಡೋಕ್ಕಂತ ಮಾಡ್ಕೊಡೋಕ್ಕಾಗಲ್ಲ. ಬಟ್ ಈ ಥರ ಸ್ಕೂಲಲ್ಲಿ ಏನಾದರೂ ಆ್ಯಕ್ಟಿವಿಟಿ ಕೊಟ್ಟಾಗ ನಾವು ಈ ರೀತಿ ಮಾಡಿದರೆ ಅವರಿಗೂ ಒಂದು ಖುಷಿಯಾಗುತ್ತೆ. ನಾವು ಇದನ್ನು ಹಾಗೆ ತೆಗೆದಿಟ್ಕೊಂಡ್ರೆ ಲೈಫ್ ಲಾಂಗ್ ನಮಗೂ ಒಂದು ಮೆಮೊರೇಬಲ್ ಆಗಿರುತ್ತೆ. ನನ್ನ ಮಗು ಮಗ ಸಣ್ಣವನಿದ್ದಾಗ ಈ ರೀತಿ ಇತ್ತು, ಈ ರೀತಿ ಮಾಡಿದ್ನಲ್ಲ ಅಂತ ನಮಗೂ ಒಂದು ಖುಷಿ ಆಗುತ್ತೆ. ನಾವು ಅದನ್ನು ಮೆಮೊರೇಬಲ್ ಆಗಿ ಯಾವಾಗಲೂ ಇಟ್ಕೋಬಹುದು. ನಮಗೂ ಒಂದು ಆಸೆ ಕನಸು ಇರುತ್ತಲ್ಲ, ನನ್ನ ಮಗನೂ ಮುಂದೆ ದೊಡ್ಡವನಾದಮೇಲೆ ಡಾಕ್ಟ್ರ್ ಆಗಬೇಕು ಅನ್ನೋದು. ಅದನ್ನು ನಾವೊಂದು ಪುಟ್ಟದಾಗಿ ಒಂದು ಕನಸು ನೋಡ್ದಂಗೆ ಆಗತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.